ಹಾಯ್, ಹಲೋ, ನಮಸ್ಕಾರ. ಇದು ರಿಷಿ ಮತ್ತು ನಂದಿನಿಯ ಕತೆ ಮಿಸ್ಟರ್ ಡಾನ್ ಅಂತಿಮ ಭಾಗ, ಭಾಗ 16. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನಮಗೆ ಪ್ರೋತ್ಸಾಹವನ್ನು ನೀಡಬಹುದು. ನಮ್ಮ ರಿಷಿ ಇದ್ದಾನಲ್ಲ, ಅವನು ಕಾರ್ಪೊರೇಟ್ ಜಗತ್ತಿನ ಕದನ ಕುಶಲಿ. ಅವನ ಹೆಸರು ಉದ್ಯಮದಲ್ಲಿ ಹೇಳಿ ಕೇಳಿ ತುಂಬ ಪ್ರಸಿದ್ಧಿ. ಅವನ ಯಶಸ್ಸು ನೋಡಿದರೆ ಎಷ್ಟೋ ಮಂದಿಗೂ ಹೊಟ್ಟೆ ಕಿಚ್ಚು. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಅವನಿಗೆ ದೊಡ್ಡ ಕಂಟಕ ಎದುರಾಗಿದ್ದು ಅವನದೇ ಕಾಲೇಜಿನಲ್ಲಿ ಜೊತೆಯಲ್ಲಿದ್ದವನಿಂದ ಅಂತ. ಆತ ಈಗ ಅವನಿಗೆ ಪ್ರಬಲ ಪ್ರತಿಸ್ಪರ್ಧಿ ಆಗ್ಬಿಟ್ಟಿದ್ದ. ತನ್ನ ವ್ಯವಹಾರಕ್ಕೆ ದೊಡ್ಡ ನಷ್ಟ ಉಂಟಾದಾಗ ಆ ಪ್ರತಿಸ್ಪರ್ಧಿ ಸೇಡು ತೀರಿಸ್ಕೊಳ್ಳೋಕೆ ಒಂದು ಕ್ರೂರವಾದ ಪ್ಲ್ಯಾನನ್ನು ಕೂಡ ಮಾಡ್ತಾನೆ. ಕೊನೆಗೆ ರಿಷಿಯನ್ನು ಮುಗಿಸ್ಬಿಡಬೇಕು, ಆತನ ಪ್ರಾಣವನ್ನು ತೆಗೆದು ಬಿಡಬೇಕು ಅಂತ ಅದೇ ಕಾಲೇಜಿನಲ್ಲಿದ್ದ ಒಬ್ಬ ವ್ಯಕ್ತಿ ಈಗ ದುಡ್ಡಿನ ಆಸೆಗೆ ಬಿದ್ದಿದ್ದ ಒಬ್ಬ ವೃತ್ತಿಪರ ಹಂತಕನಿಗೆ ಸುಪಾರಿಯನ್ನು ಕೊಟ್ಟಿದ್ದ. ರಿಷಿಗೆ ಪ್ರತಿಸ್ಪರ್ಧಿಯ ಮೇಲೆ ಸುತಾರಾಮ್ ಅನುಮಾನ ಇರಲಿಲ್ಲ. ಯಾಕೆ ಗೊತ್ತಾ? ಹಂತಕನಿಗೆ ದುಡ್ಡು ಹೋಗಿದ್ದು ಮೂರನೇ ವ್ಯಕ್ತಿಯ ಖಾತೆಯಿಂದ. ಅಂದರೆ ಆ ಹಣದ ವ್ಯವಹಾರದ ಬಗ್ಗೆ ಹೇಗೋ ನಂದಿನಿಗೆ ಗೊತ್ತಾಗ್ಬಿಡುತ್ತೆ. ನಂದಿನಿ ಹಿಂದೆ ರಿಷಿಯ ಅಸಹ್ಯ ವರ್ತನೆಯಿಂದ ಬೇಸರಗೊಂಡಿದ್ಲು, ತುಂಬ ನೋವು ಪಟ್ಟಿದ್ಲು, ಎಷ್ಟೋ ದಿನಗಳು ಉಪವಾಸ ಮಲಗಿದ್ದು ಉಂಟು. ಆದರೂ ಕೂಡ ಅವಳ ಮನಸ್ಸು ಎಷ್ಟು ನಿರ್ಮಲ. ಈ ವಿಚಾರವನ್ನು ನಿರ್ಲಕ್ಷಿಸಲು ಮನಸ್ಸು ಒಪ್ಪಲೇ ಇಲ್ಲ ಅವಳಿಗೆ. ಇದು ಆಕೆಯ ನೈತಿಕತೆಗೆ ಸಂಬಂಧಿಸಿದ ವಿಷಯ ಆಗಿತ್ತು. ರಿಷಿಗೆ ಈ ವಿಷಯ ತಲುಪುವಷ್ಟರಲ್ಲಿ ಸಮಯ ಮೀರಿ ಹೋಗಬಹುದು ಅಂತಲೂ ಅನ್ನಿಸ್ತು. ಹಾಗಾಗಿ ತಕ್ಷಣವೇ ಒಂದು ನಿರ್ಧಾರಕ್ಕೆ ಬಂದಳು. ಅವಳು ಫೋನನ್ನು ಮಾಡಿದ್ಲು. ಆದರೆ ರಿಷಿ ಅವಳ ಕರೆಯನ್ನು ನಿರ್ಲಕ್ಷಿಸಿದ್ದ. ಆಕೆ ಜೊತೆ ಹೇಗೆ ತಾನೇ ಮಾತಾಡ್ತಾನೆ? ಇದರಿಂದ ಆಕೆ ಮತ್ತಷ್ಟು ಆತಂಕಗೊಂಡ್ಲು. ಖಂಡಿತ ಈತ ತನ್ನ ಫೋನನ್ನು ತೆಗಿಯಲ್ಲ ಅನ್ನೋದು ಖಾತ್ರಿಯಾಯಿತು. ರಿಷಿ ತನ್ನ ಕಚೇರಿಯಿಂದ ಹೊರಗೆ ಬರುವಾಗ ಸುಮಾರು ಸಂಜೆ ಸಮಯ. ಹಂತಕ ದಾಳಿಗೆ ಸಿದ್ಧನಾಗೇ ಬಿಟ್ಟಿದ್ದಾನೆ. ನಂದಿನಿ ಇದನ್ನು ನೋಡಿ ತಕ್ಷಣವೇ ತನ್ನ ಪರ್ಸ್ನಲ್ಲಿದ್ದ ಪೆಪ್ಪರ್ ಸ್ಪ್ರೇಯನ್ನು ಬಾಟಲಿಯಿಂದ ಅವನ ಮೇಲೆ ಸಿಂಪಡಿಸೇ ಬಿಟ್ಲು. ಇದರಿಂದ ಗೊಂದಲಗೊಂಡ ಹಂತಕ ತಪ್ಪಿಸಿಕೊಳ್ಳಲು ಬಹಳ ಯತ್ನ ಮಾಡ್ತಾನೆ. ನಂದಿನಿ ಜಾಣತನದಿಂದ ಅವನ ಬೈಕ್ ಕೀಲಿಯನ್ನು ಕಿತ್ಕೊಂಡು ಓಡಿ ಹೋದ್ಲು. ಕೋಪಗೊಂಡ ಹಂತಕ ರಿಷಿ ಹತ್ತಿರ ಬಂದು ಕೈ ಕೈ ಮಿಲಾಯಿಸಲು ಶುರು ಮಾಡ್ತಾರೆ. ದೊಡ್ಡ ಜಗಳವೇ ಆಗುತ್ತೆ. ಈ ಗೊಂದಲದಲ್ಲಿ ರಿಷಿ ತನ್ನ ಪ್ರತಿಸ್ಪರ್ಧಿ ಮಾಡಿಸಿದ ಕೆಲಸದ ಬಗ್ಗೆ ಅರ್ಥ ಮಾಡಿಸ್ಕೊಳ್ಳೋಕೆ ಯತ್ನಿಸ್ತಾನೆ. ನಂದಿನಿ ಈ ಅವಕಾಶ ಬಳಸಿಕೊಂಡು ತಕ್ಷಣವೇ ರಿಷಿಯ ಭದ್ರತಾ ವಿಭಾಗಕ್ಕೆ ಕರೆ ಕೂಡ ಮಾಡ್ತಾಳೆ. ಸಿಬ್ಬಂದಿ ಅವರನ್ನು ಹಿಡಿತಾರೆ. ಎಲ್ಲವೂ ಶಾಂತವಾಗುತ್ತೆ. ನಂದಿನಿ ಹತ್ತಿರ ಬರ್ತಾನೆ. ಮಾಡಿದ ತಪ್ಪುಗಳು, ಆಕೆಯನ್ನು ಅವಮಾನಿಸಿದ ಮಾತುಗಳು ಅವನ ಮನಸ್ಸಿನಲ್ಲಿ ಓಡಾಡ್ತಾ ಇದೆ. ತಾನು ಎಷ್ಟೇ ನೋವು ಕೊಟ್ಟರೂ ಅವಳು ತನ್ನ ಜೀವವನ್ನು ಉಳಿಸಲು ಪ್ರಾಣವನ್ನೇ ಪಣಕ್ಕಿಟ್ಲು. ಆಕೆಯ ಬಳಿ ಒಂದು ಧನ್ಯವಾದ ಹೇಳಲು ಕೂಡ ಅವನಿಗೆ ಧೈರ್ಯ ಇಲ್ಲ. ಆತ ಮೌನವಾಗಿ ತಲೆ ಬಗ್ಗಿಸಿ ನಿಂತುಬಿಟ್ಟ. ಅವನ ಕಣ್ಣುಗಳಲ್ಲಿ ಕೃತಜ್ಞತೆ ಮತ್ತು ಅಪರಾಧದ ಭಾವನೆ ಸ್ಪಷ್ಟವಾಗಿ ಕಾಣ್ತಿತ್ತು. ನಂದಿನಿ ಅವನ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡ್ಳು. ಅವಳು ಏನು ಮಾತನಾಡದೆ ನಿಧಾನವಾಗಿ ಅಲ್ಲಿಂದ ಹೊರಟೇ ಹೋದ್ಲು. ರಿಷಿ ಮೌನವಾಗಿಯೇ ನಿಂತು ಆಕೆ ದೂರ ಹೋಗುವುದನ್ನು ನೋಡ್ತಾನೆ ಇದ್ದ. ತನ್ನ ಜೀವ ಉಳಿಸಿದವಳ ಎದುರೇ ತಲೆ ಎತ್ತಿ ನಿಲ್ಲುವ ಧೈರ್ಯವಿಲ್ಲದೆ ಅವನು ನಿಂತಿದ್ದಾನೆ. ಈ ಘಟನೆ ನಂದಿನಿಯ ಧೈರ್ಯ ಮತ್ತು ಅವನ ಅಹಂಕಾರದ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸ್ತಾ ಇತ್ತು.
ಇದು ರಿಷಿಯ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನೇ ತರುತ್ತೆ. ಪ್ರೀತಿಯ ಹೊಸ ಅಧ್ಯಾಯ. ಆ ಘಟನೆ ನಂತರ ನಂದಿನಿ ರಿಷಿಯನ್ನು ಭೇಟಿಯಾಗುವುದು ತುಂಬ ಅಪರೂಪ ಆಗೋಗುತ್ತೆ. ಆದರೆ ರಿಷಿ ನಂದಿನಿಯನ್ನು ಮರೆಯಲೇ ಇಲ್ಲ. ಆಕೆ ತನ್ನ ಪ್ರಾಣವನ್ನು ಉಳಿಸಿದ ಕ್ಷಣ ಅವನ ಮನಸ್ಸಿನಲ್ಲಿ ಆಳವಾಗಿ ಉಳಿದಿತ್ತು. ತನ್ನ ಅಹಂಕಾರ ಮತ್ತು ಕೆಟ್ಟ ವರ್ತನೆಯ ಬಗ್ಗೆ ಅವನಿಗೆ ತೀವ್ರವಾಗಿ ಪಶ್ಚಾತ್ತಾಪವಿತ್ತು. ತಾನು ನಂದಿನಿಯನ್ನು ಅವಮಾನಿಸಿದ್ದಕ್ಕೆ ಮತ್ತು ಆಕೆಯ ಚಾರಿತ್ರ್ಯವನ್ನು ಪ್ರಶ್ನಿಸಿದ್ದಕ್ಕೆ ಆತ ತನಗೆ ತಾನೇ ಕ್ಷಮಿಸೋಕೆ ಆಗದೇ ಇಲ್ಲ. ಪ್ರತಿ ಬಾರಿಯೂ ಕೂಡ ತನ್ನನ್ನೇ ತಾನು ಶಪಿಸಿಕೊಂಡು ಎಷ್ಟೋ ದಿನಗಳನ್ನು ಕಳೆದೇ ಬಿಟ್ಟ. ಒಂದಿನ ರಿಷಿ ನಂದಿನಿ ಹಾಸ್ಟೆಲ್ ಬಳಿ ಬಂದು ಅವಳಿಗಾಗಿ ಕಾಯ್ತಾ ಇದ್ದಾನೆ. ನಂದಿನಿಗೆ ಅವನು ಬಂದಿರುವುದು ತಿಳಿದಾಗ ಮೊದಲು ಆತಂಕಗೊಳ್ತಾಳೆ. ಯಾಕಂದರೆ ಹಳೆಯ ಕಹಿ ನೆನಪುಗಳು ಮರುಕಳಿಸಬಹುದೇನೋ. ಆದರೆ ಈ ಬಾರಿ ರಿಷಿ ಸಂಪೂರ್ಣವಾಗಿ ಬದಲಾಗಿದ್ದ. ಆತ ತನ್ನ ಬೈಕಿನಲ್ಲಿ ಇಳಿದು ನಮ್ರತೆಯಿಂದ ಆಕೆಯ ಬಳಿಗೆ ಬಂದು ಕೈ ಜೋಡಿಸಿ, ನಂದಿನಿ, ನನ್ನನ್ನು ಕ್ಷಮಿಸು. ಅದು ನಾನು ವರ್ತಿಸಿದ ರೀತಿ ಸರಿಯಾಗಿರಲಿಲ್ಲ. ನಿನ್ನಂತಹ ಧೈರ್ಯಶಾಲಿ ಮತ್ತು ಪ್ರಾಮಾಣಿಕ ವ್ಯಕ್ತಿಯನ್ನು ನಾನು ಎಂದೂ ನೋಡೇ ಇಲ್ಲ. ನೀನು ನನ್ನ ಪ್ರಾಣವನ್ನು ಉಳಿಸ್ದೆ, ಆದರೆ ನಾನು ಅದಕ್ಕೆ ಪ್ರತಿಯಾಗಿ ನಿನ್ನನ್ನು ಅವಮಾನಿಸಿದೆ. ನಾನು ನಿನ್ನ ಕ್ಷಮೆಯನ್ನು ಬೇಡ್ತಾ ಇದ್ದೀನಿ ಅಂತ ಕೇಳ್ಕೊಳ್ತಾನೆ. ರಿಷಿಯಲ್ಲಿನ ಈ ಬದಲಾವಣೆ ನೋಡಿ ನಂದಿನಿ ಆಶ್ಚರ್ಯಚಕಿತಳಾಗ್ತಾಳೆ. ಆಕೆಯ ಕೋಪ ಕರಗಿ ಹೋಗಿ ಅನುಕಂಪ ಮೂಡುತ್ತೆ. ನಾನು ನಿಮ್ಮನ್ನು ಅಂದು ಯಾಕೆ ಕ್ಷಮಿಸಿದ್ನೋ ಅದೇ ಕಾರಣಕ್ಕಾಗಿ ಇಂದು ಕೂಡ ಕ್ಷಮಿಸ್ತೇನೆ. ನೀವು ಅಂದು ಮಾಡಿದ ತಪ್ಪು ಈಗ ನಿಮಗೆ ಅರಿವಾಗಿದೆಯಲ್ಲ, ಅದೇ ಅಷ್ಟೇ ಸಾಕು. ಅದು ಬಹಳ ಮುಖ್ಯ ಎಂದು ಹೇಳಿ ಆಕೆ ಅವನನ್ನು ಸಮಾಧಾನ ಪಡಿಸ್ತಾಳೆ. ಈ ಘಟನೆಯ ನಂತರ ರಿಷಿ ಒಬ್ಬ ಹೊಸ ಮನುಷ್ಯನಾಗ್ತಾನೆ. ಆತ ನಂದಿನಿಯ ಜೊತೆ ಇದ್ದಾಗಲೆಲ್ಲ ಆಕೆಯ ಪ್ರೋತ್ಸಾಹದಿಂದ ನಮ್ರತೆಯನ್ನು ಕಲಿತ, ಸರಳತೆಯನ್ನು ಕಲಿತ, ತನ್ನ ಜೀವನದ ಹಿಂದಿನ ಎಲ್ಲ ತಪ್ಪುಗಳನ್ನು ಸರಿಪಡಿಸಲು ಪ್ರಯತ್ನಿಸಿದ. ಸಮಾಜದಲ್ಲಿ ಗೌರವಯುತವಾಗಿ ಬದುಕುವುದನ್ನು ಕಲಿತುಕೊಂಡ. ಇಬ್ಬರ ನಡುವಿನ ಒಡನಾಟ ಪ್ರೀತಿಗೆ ತಿರುಗಿತು. ರಿಷಿ ತನ್ನ ಕುಟುಂಬದ ಬಳಿ ನಂದಿನಿಯ ಬಗ್ಗೆ ಹೇಳ್ದ. ಆಕೆ ತನ್ನನ್ನು ಹೇಗೆ ಬದಲಾಯಿಸಿದ್ಲು, ತನ್ನ ಪ್ರಾಣವನ್ನು ಹೇಗೆ ಉಳಿಸಿದ್ಲು ಎಂಬುದನ್ನು ವಿವರಿಸಿದ. ಆಕೆಯ ಪ್ರಾಮಾಣಿಕತೆ ಮತ್ತು ಧೈರ್ಯಕ್ಕೆ ಮೆಚ್ಚಿದ ರಿಷಿಯ ಕುಟುಂಬ ಈ ಸಂಬಂಧವನ್ನು ಒಪ್ಪಿಕೊಳ್ಳುತ್ತೆ. ಕೆಲವೇ ದಿನಗಳಲ್ಲಿ ನಂದಿನಿ ಮತ್ತು ರಿಷಿ ಒಂದಾಗ್ತಾರೆ. ಇಬ್ಬರು ಕೂಡ ಅಷ್ಟೇ ಸಂತೋಷದಿಂದ ಹೊಸ ಜೀವನವನ್ನೇ ಪ್ರಾರಂಭಿಸ್ತಾರೆ. ರಿಷಿ ತನ್ನ ಹಿಂದಿನ ತಪ್ಪುಗಳ ಕಹಿ ನೆನಪುಗಳನ್ನು ಮರೆತು ನಂದಿನಿಯೊಂದಿಗೆ ತನ್ನ ಹೊಸ ಜೀವನವನ್ನು ಪ್ರೀತಿಸ್ತಾ. ನಂದಿನಿ ಮತ್ತು ರಿಷಿ ಒಬ್ಬರಿಗೊಬ್ಬರು ಬದುಕುಳಿಯಲು ಮತ್ತು ಒಬ್ಬರನ್ನೊಬ್ಬರು ಪ್ರೀತಿಸಲು ಆಧಾರವಾಗಿಯೇ ನಿಂತುಬಿಟ್ರು. ಇನ್ನೇನು ಮದುವೆಯ ಮಾತು ಮುಗ್ದೇ ಹೋಯಿತು. ಈಗ ಅವರಿಬ್ಬರ ಪ್ರೀತಿಯ ರಾತ್ರಿ. ರಿಷಿ ತನ್ನ ಕಣ್ಣುಗಳನ್ನು ಒದ್ದೆ ಮಾಡಿಕೊಂಡು ನಂದಿನಿಯನ್ನು ನೋಡ್ತಾ ಇದ್ದಾನೆ. ಇಷ್ಟು ದಿನ ತಾನು ಮಾಡಿದ ತಪ್ಪುಗಳು ಮತ್ತು ಆಕೆಯ ಮೇಲಿನ ನಿರ್ಲಕ್ಷ್ಯ, ಅವಳು ತನ್ನ ಜೀವನ ಸಂಗಾತಿಯಾಗ್ತಾಳೆ ಎನ್ನುವ ಒಂದೇ ಒಂದು ಊಹೆ ಕೂಡ ಅವನಲ್ಲಿರಲಿಲ್ಲ. ಅವನ ಹೃದಯವು ಕೊರಿತಾ ಇದೆ, ತನ್ನ ಪ್ರಾಣ ಉಳಿಸಿದವಳಿಗೆ ಧನ್ಯವಾದ ಹೇಳಲು ಅವನಿಗೆ ಧೈರ್ಯನೇ ಇರಲಿಲ್ವಲ್ಲ ಅಂತ. ಆದರೆ ಆ ಮೌನವೇ ಒಂದು ದೊಡ್ಡ ಧನ್ಯವಾದ. ನಂದಿನಿ ಅದನ್ನು ಅರ್ಥ ಮಾಡ್ಕೊಳ್ತಾನೆ ಇದ್ಲು. ರಿಷಿಯ ಅಹಂಕಾರದ ತಡೆಗೋಡೆ ಸಂಪೂರ್ಣವಾಗಿ ಕಳಚಿ ಹೋಗಿತ್ತು.
ಅವನು ತನ್ನ ಮನೆಯಲ್ಲಿ ತಂದೆ ತಾಯಿಯ ಮುಂದೆ ನಿಂತು, ಅಪ್ಪ ಅಮ್ಮ, ನಾನು ನಂದಿನಿನ ಮದುವೆ ಆಗಕ್ಕೆ ಬಯಸ್ತೀನಿ ಎಂದಾಗ, ಅವಳ ಜೀವ ಉಳಿಸಿದ್ದು ಮಾತ್ರ ಅಲ್ಲ, ನನ್ನ ಬದುಕನ್ನೇ ಬದಲಾಯಿಸಿದ್ದು. ಆಕೆಯ ಒಳ್ಳೆಯತನ ಮತ್ತು ಪ್ರಾಮಾಣಿಕತೆಯನ್ನು ನಾನು ಪ್ರೀತಿಸ್ತೇನೆ ಎಂದು ದೃಢವಾಗಿ ಹೇಳಿದ್ದ. ಮೊದಮೊದಲು ಅವನ ತಂದೆ ತಾಯಿ ಸಂಬಂಧಕ್ಕೆ ತೀವ್ರವಾಗಿ ವಿರೋಧಪಡಿಸಿದರು. ಯಾಕೆ ಗೊತ್ತಾ? ಆಕೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗಿ, ಅದು ಅಲ್ಲದೆ ತನ್ನ ಕಾಲೇಜಿನಲ್ಲೇ ಓದ್ತಾ ಇರುವಂತಹವಳು. ಅವಳು ಯಾರು, ನಮ್ಮ ಸ್ಥಾನಕ್ಕೆ ಹೊಂದ್ಕೊಳ್ತಾಳ? ಒಬ್ಬ ಅನಾಮಧೇಯ ಹುಡುಗಿಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ ಅಂತ ತುಂಬ ವಾದಿಸಿದರು. ತನ್ನ ಮಗನ ಜೀವವನ್ನು ಉಳಿಸಿದವಳು ಅನ್ನೋದು ಲೆಕ್ಕಿಸದೆ ದುಡ್ಡಿನ ಮದದಲ್ಲಿದ್ದಂತಹ ಜನಗಳು. ಆದರೆ ರಿಷಿ ಅವರ ಮಾತಿಗೆ ಜಗ್ಗಿಲ್ಲ. ನಮ್ಮ ಭವಿಷ್ಯ ನನ್ನ ಒಳ್ಳೆಯತನದಿಂದಲೇ ನಿರ್ಧಾರವಾಗುತ್ತೆ, ದುಡ್ಡು ಅಂತಸ್ತಿನಿಂದಲ್ಲ. ನಂದಿನಿಯ ಒಳ್ಳೆಯತನವೇ ನನ್ನ ಭವಿಷ್ಯದ ಬುನಾದಿ ಅಂತ ಹೇಳಿ ಅವರಿಗೂ ಮನವರಿಕೆಯನ್ನು ಮಾಡಿರ್ತಾನೆ. ನಂದಿನಿಯ ತ್ಯಾಗ ಮತ್ತು ರಿಷಿಯ ದೃಢ ನಿಶ್ಚಯಕ್ಕೆ ಕೊನೆಗೆ ಅವರ ಮನಸ್ಸು ಕರಗಿ ಒಪ್ಪಿಗೆ ಕೊಟ್ಟರು. ಪ್ರೀತಿಯ ಪಯಣದ ಹೊಸ ಆರಂಭ. ನಂದಿನಿ ಮತ್ತು ರಿಷಿಯ ಮದುವೆ ಅದ್ಧೂರಿಯಾಗೇ ನಡೆಯುತ್ತೆ. ತಮ್ಮ ಹಳೆಯ ನೋವು, ಕಹಿ ಘಟನೆಗಳನ್ನು ಮರೆತು ಹೊಸ ಜೀವನಕ್ಕೆ ಕಾಲಿಡ್ತಾರೆ. ಅವರ ಪ್ರೀತಿಯ ರಾತ್ರಿ ಕೋಣೆಯಲ್ಲಿ ಬಿಳಿ ಹೂಗಳಿಂದ ಮತ್ತು ಸಣ್ಣ ದೀಪಗಳಿಂದ ಅಲಂಕರಿಸಲ್ಪಟ್ಟಿರುತ್ತೆ. ಕೋಣೆಯ ಮಧ್ಯದಲ್ಲಿ ಒಂದು ದೊಡ್ಡ ಹಾಸಿಗೆ, ಅದರ ಮೇಲೆ ಮಲ್ಲಿಗೆ ಹೂವಿನ ಎಸಳುಗಳು ಚೆಲ್ಲಲಾಗಿರುತ್ತೆ. ರಿಷಿ ನಂದಿನಿಯ ಬಳಿ ಬಂದು ಮೊಣಕಾಲೂರಿ ಕುಳಿತು, ನನ್ನ ಎಲ್ಲ ತಪ್ಪುಗಳಿಗೆ, ಅಹಂಕಾರಕ್ಕೆ ದಯವಿಟ್ಟು ನನಗೆ ಕ್ಷಮೆಯನ್ನು ಕೊಡು, ನನ್ನನ್ನು ಕ್ಷಮಿಸು ಅಂತ ಒಂದು ಮಗುವಿನ ರೀತಿಯಲ್ಲಿ ಕುಳಿತಿರ್ತಾನೆ. ನೀನು ಈ ಜಗತ್ತಿನಲ್ಲಿ ನನಗೆ ಸಿಕ್ಕ ಅತಿ ದೊಡ್ಡ ಸಂಪತ್ತು. ನನ್ನ ಜೀವನದ ಕೊನೆಯ ಕ್ಷಣದವರೆಗೂ ನಿನ್ನನ್ನು ಪ್ರೀತಿಸ್ತಾನೆ ಇರ್ತೀನಿ. ನೀನಿಲ್ಲದೆ ನನ್ನ ಜೀವನ ಅಪೂರ್ಣ. ಈ ಕ್ಷಣದಿಂದ ನನ್ನನ್ನು ನಿನ್ನ ಗಂಡನೆಂದು ಸ್ವೀಕರಿಸು ಅಂತ ಕೇಳ್ಕೊಳ್ತಾನೆ. ನಂದಿನಿ ಕಣ್ಣೀರನ್ನು ಒರೆಸುತ್ತಾ ಅವನ ಕೈಗಳನ್ನು ಹಿಡಿದು, ನನಗೆ ನಿಮ್ಮಿಂದ ಇನ್ನೇನು ಬೇಕಿಲ್ಲ, ನೀವು ನನ್ನನ್ನು ಪ್ರೀತಿಸ್ತೀರಂದರೆ ತಿಳಿದ್ರೆ ಸಾಕು. ಅಹಂಕಾರ ಕೋಪದ ಹಿಂದೆ ಅಡಗಿದ್ದ ಮನುಷ್ಯ ಇಂದು ಹೊರಬಂದಿದ್ದಾನೆ, ನಾನು ಅದನ್ನು ತುಂಬ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಅವರಿಬ್ಬರ ಹೃದಯಗಳು ಒಂದಾದವು. ಪ್ರೀತಿ ಮತ್ತು ಪರಸ್ಪರ ಗೌರವದಿಂದ ತುಂಬಿದ್ದ ಹೊಸ ಜೀವನಕ್ಕೆ ನಾಂದಿ ಹಾಡಿದರು. ಇಂದಿನ ನೋವುಗಳೆಲ್ಲ ಕಳೆದು ಹೋಗಿ ಪ್ರೀತಿಯಿಂದ ತುಂಬಿದ ಸುಂದರ ಕ್ಷಣಗಳು ಅವರು ಅನುಭವಿಸ್ತಾನೇ ಇದ್ದರು. ಈ ಘಟನೆಯು ಅವರ ಜೀವನದ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿತ್ತು. ಹಾಗೆ ಕೋಣೆಯಲ್ಲಿ ಮಲ್ಲಿಗೆ, ಗುಲಾಬಿಗಳ ಪರಿಮಳ ತುಂಬಿತ್ತು. ಮೃದುವಾದ ಮೇಣದ ಬತ್ತಿಗಳ ಬೆಳಕು ವಾತಾವರಣವನ್ನು ಮತ್ತಷ್ಟು ರೊಮ್ಯಾಂಟಿಕ್ ಆಗಿ ಮಾಡಿತ್ತು. ನಂದಿನಿ ಮದುವೆಯ ಸೀರೆಯುಟ್ಟು ನಾಚಿಕೆಯಿಂದ ನಿಂತಿದ್ಲು. ರಿಷಿ ಆಕೆಯ ಬಳಿಗೆ ನಡೆದು ಬಂದು ಆಕೆಯ ಮುಖವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ನನ್ನ ಬದುಕಿಗೆ ಹೊಸ ಅರ್ಥ ಕೊಟ್ಟ ನಂದಿನಿ, ನನ್ನೆಲ್ಲ ಕಹಿ ನೆನಪುಗಳು ನಿನ್ನೊಂದಿಗೆ ಬಂದಿದ್ದರಿಂದ ಮರೆಯಾಗಿವೆ ಅಂತಾನು ಹೇಳ್ತಿದ್ದ. ಅವಳ ಕಣ್ಣುಗಳಲ್ಲಿ ಕಂಡ ಅಪಾರ ಪ್ರೀತಿಗೆ ರಿಷಿ ಆಕರ್ಷಿತನಾದ. ಅವಳ ಹಣೆಯ ಮೇಲೆ ಮುತ್ತಿಟ್ಟು ಬಳಿಕ ಆಕೆಯ ತಲೆ ಮೇಲೆ ತನ್ನ ತಲೆಯನ್ನು ಇರಿಸಿದ. ನಂತರ ಆಕೆಯ ತುಟಿಗಳ ಮೇಲೆ ಒಂದು ಮೃದುವಾದ ಮುತ್ತನ್ನು ಕೊಟ್ಟ. ನಂದಿನಿಯ ಕೈಗಳು ಅವನ ಕುತ್ತಿಗೆಯ ಸುತ್ತ ಹೋದವು. ಇಬ್ಬರ ಹೃದಯಗಳು ಕೂಡ ಒಂದಾದವು. ಆ ಕ್ಷಣದಲ್ಲಿ ಯಾವುದೇ ಮಾತುಗಳಿಗೆ ಜಾಗ ಇರಲಿಲ್ಲ, ಅಗತ್ಯವೂ ಇರಲಿಲ್ಲ. ಅವರ ಕಣ್ಣುಗಳು ಮತ್ತು ಸ್ಪರ್ಶವೇ ಎಲ್ಲವನ್ನ ಹೇಳ್ತಿದ್ವು.
ಇಬ್ಬರ ಮಧ್ಯೆ ಇದ್ದ ಗೋಡೆಗಳು ಸಂಪೂರ್ಣವಾಗಿ ಕರಗಿ ಹೋದವು. ಇಬ್ಬರೂ ಕೂಡ ಭಾವುಕರಾಗಿ ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಅಹಂಕಾರ ಮತ್ತು ನೋವಿನಿಂದ ತುಂಬಿದ್ದ ರಿಷಿಯ ಜೀವನ ಇಂದು ಪ್ರೀತಿ ಮತ್ತು ಮಮತೆ, ಸೌಂದರ್ಯದಿಂದ ತುಂಬಿ ಹೋಗಿತ್ತು. ಆ ಕ್ಷಣ ಕೇವಲ ಮೈಗಳ ಮಿಲನವಾಗಿರಲಿಲ್ಲ, ಅದು ಎರಡು ಆತ್ಮಗಳ ಒಗ್ಗೂಡುವಿಕೆಯಾಗಿತ್ತು. ಆ ರಾತ್ರಿ ಅವರ ಹೊಸ ಜೀವನದ ಶುಭಾರಂಭಕ್ಕೆ ಒಂದು ಸುಂದರ ಸಾಕ್ಷಿಯಾಗಿತ್ತು. ಧನ್ಯವಾದ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಡಾನ್ ಕಥಾ ಭಾಗ ಕೊನೆಗೊಳ್ಳುತ್ತಿದೆ. ಹೊಸ ಕಥೆಯೊಂದಿಗೆ ಮತ್ತೆ ಬರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.